ಬೆಳ್ಳುಳ್ಳಿ ಬೆಳೆದ ರೈತರ ಗೋಳು. ಈ ವರ್ಷ ಬಿಟ್ಟು ಬಿಡದೆ ಸುರಿದ ಮಳೆ ತೋಟಗಾರಿಕೆ ಬೆಳೆಗಳಲ್ಲಿ ಪ್ರಮುಖವಾದ ಬೆಳ್ಳುಳ್ಳಿಯನ್ನು ಬಲಿ ಪಡೆದಿದೆ. ಕಪ್ಪು ಭೂಮಿ ಹೊಂದಿರುವ laxmeshwar ತಾಲೂಕಿನ ರಾಮಗೇರಿ, ಬಸಾಪುರ, ಮಾಡಳ್ಳಿ, ಯತ್ನಳ್ಳಿ, ಯಳವತ್ತಿ, ಗೋನಾಳ, ಗೊಜನೂರುಗಳಲ್ಲಿ ಹೆಚ್ಚಾಗಿ ರೈತರು ಬೆಳ್ಳುಳ್ಳಿಯನ್ನು ಬೆಳೆಯುತ್ತಾರೆ. ಅದರಂತೆ ಈ ವರ್ಷ ಕೂಡ ನೂರಾರು ಎಕರೆಯಲ್ಲಿ ಇದರ ಬಿತ್ತನೆ ಆಗಿತ್ತು. ಆದರೆ ನಿರಂತರ ಸುರಿದ ಮಳೆಗೆ ಬೆಳ್ಳುಳ್ಳಿ ಹಾಳಾಗಿದ್ದು ಬೆಲೆ ಪಾತಾಳಕ್ಕೆ ಕುಸಿದಿದೆ. ಇದರಿಂದಾಗಿ ರೈತರು ಗೋಳಾಡುತ್ತಿದ್ದಾರೆ. ರಾಮಗಿರಿ ಗ್ರಾಮದ ಬೆಳ್ಳುಳ್ಳಿ ಬೆಳೆಗಾರರಾದ ಪರಶುರಾಮ್ ಲಕ್ಕಣ್ಣವರ, ಯಲ್ಲಪ್ಪ ಹುಣಸಿಮರದ, ಉಣಚಪ್ಪ ಯರಗುಪ್ಪಿ, ಗಾಳಪ್ಪ ಕಡೆಮನಿ, ರಮೇಶ್ ಜೋಗಿ, ನಾಗಪ್ಪ ಹುಣಸಿಮರದ, ದೇವಪ್ಪ ಹಿತ್ತಲಮನಿ, ರಮೇಶ್ ಜುಲ್ಪಿ, ಮುದಕಪ್ಪ ಗೊಂದಿ ಬೆಳ್ಳುಳ್ಳಿ ಬೆಳೆಗಾರರಿಗೆ ಸರ್ಕಾರ ಸೂಕ್ತ ಪರಿಹಾರ ನೀಡಬೇಕೆಂದು ಆಗ್ರಹಿಸಿದ್ದಾರೆ. ವರದಿ ನಾಗರಾಜ್ ಹಣಗಿ, Prajadwanilxr, laxmeshwar.
ಅದರಲ್ಲಿ ಈಗ ನಾವು ಕೇಳ್ಕೊಳ್ಳೋದು ಬೆಳ್ಳುಳ್ಳಿ ಎಲ್ಲ ಹಾನಿಯಾಗಿದೆ. ತೋಟಗಾರಿಕೆ ಮತ್ತು ಇಲಾಖೆ ಇದಕ್ಕೆ ಬಂದು ಬೆಳ್ಳುಳ್ಳಿ ಏನು ಹಾನಿಯಾಗೈತಿ, ಅದಕ್ಕೆ ತಾವು ತೋಟಗಾರಿಕೆ ಇಲಾಖೆಯಲ್ಲಿ ಕಷ್ಟದಲ್ಲಿದ್ದೇವೆ ರೈತರು, ಅದಕ್ಕೆ ತಾವು ಪರಿಹಾರವನ್ನು ನೀಡಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಿದ್ದೇವೆ.
ರಾಮಗಿರಿ ಗ್ರಾಮದಲ್ಲಿ ರೈತರು ಸಂಕಷ್ಟದಲ್ಲಿದ್ದಾರೆ. ಕಾರಣ ಇದಕ್ಕೆ ಒಂದು ಸೂಕ್ತ ಪರಿಹಾರ ಮತ್ತು ರೈತರಿಗೆ ಒಂದು ಸಹಾಯ ಧನವಾಗಿ ನೀವು ನಮ್ಗೆ ಒದಗಿಸ್ಕೊಟ್ರೆ ಭಾಳ ಅನುಕೂಲ ಆಕೈತಿ. ರೈತರು ಈ ಸಲ ಬೆಳೆದು ಬೆಳೆ ಭಾಳ ಕೈ ಕೊಟ್ಟೈತಿ, ಹಾನಿ ಒಳಗೈತಿ ಒಟ್ಟು ಜೀವನ. ಒಟ್ಟಾರೆ ನಿಮಗೆ ಮನವಿ ಮಾಡ್ಕೊತೀವಿ, ಇದಕ್ಕೆ ನೀವು ಏನಾರ ಒಂದು ಸಹಾಯಧನದಲ್ಲಿ ರೂಪದಲ್ಲಿ ಪರಿಹಾರ ಒದಗಿಸ್ಬೇಕಂತೇಳಿ ನಿಮ್ಮಲ್ಲಿ ವಿನಂತಿಸ್ಕೊಳ್ತೀವಿ.
ರಾಮಗಿರಿ ಗ್ರಾಮ, laxmeshwar ತಾಲೂಕು, ಜಿಲ್ಲಾ ಗದಗ. ನಮ್ಮ ರಾಮಗಿರಿ ಒಳಗೆ ಬೆಳ್ಳುಳ್ಳಿ ಭಾಳ ಲಾಸ್ ಆಗೈತೆ ರೀ. ಈಗ ಇದರ ರೈತರ ಸಂಕಷ್ಟಕ್ಕೀಡಾಗಿ ಏನೋ ಪ್ರಯತ್ನ ಮಾಡಿದ್ರು ರೈತರಿಗೆ ಲಾಭ ಅನ್ನೋ ಅವಶ್ಯಕ ಇಲ್ಲ ಇಲ್ಲ. ಹೀಗಾಗಿ ಗೌರ್ಮೆಂಟ್ ಇದಕ್ಕೆ ಸೂಕ್ತ ಪರಿಹಾರ ಕೊಡ್ಬೇಕಂತ ನಮ್ಮ ವಿನಂತಿ.